ಮೊದಲ ಸ್ವಲ್ಪ ಸ್ವಲ್ಪ ಒನ್ ಟೈಮ್ ಊಟ ಮಾಡ್ಕೊಂಡು ಹೋಗ್ತಾರೆ 21 ದಿನ.
ಹ್ಞೂ
21 ದಿನ ಮುಗಿದ ಮತ್ತೆ ಮುಂದಲೆ 21 ದಿನ ಹಣ್ಣಿನ ಮ್ಯಾಗ ಹೋಗ್ತಾರೆ, ಒನ್ ಟೈಮ್ ಹಣ್ಣು.
ಹ್ಞೂ
ಮತ್ತು ಮುಂದೆ 21 ದಿನ ಮುಗಿದ ಮೇಲೆ ಏನು ಮಾಡ್ತಾರೆ, ಇವು ಹಸಿ ಎಲೆ ಇರ್ತಾವಲ್ಲ ಕೆಲವು ತಿನ್ನುವಂಥವು, ಅವನು ತಿಂತಾರೆ ಒನ್ ಟೈಮು.
ಹ್ಞೂ
ನೀರನ್ನು ಕುಡಿತಾರೆ, ಅದನ್ನು ತಿಂತಿರ್ತಾರೆ. ಅದನ್ನು ಮಾಡ್ಕೊಂಡು ಅವ್ನು ಕುಂತು tapassu ಮಾಡ್ತಿರ್ತಾನೆ, ಮಕ್ಕೊಂಡು ಮಾಡಂಗಿಲ್ಲ.
ಹ್ಞೂ ಕುಂತು ಮಾಡ್ತಾರೆ.
ತಾಕತ್ತಿರ್ತಲ್ಲ ಶರೀರದಾಗ.
ಹ್ಞೂ
ದಿನಕ್ಕೆ ಒನ್ ಟೈಮ್ ಎಲೆಯಾರ ತಿನ್ನಲಿ, ಹಣ್ಣಾರ ತಿನ್ನಲಿ, ಕುಂತು ಮಾಡ್ತಿರ್ತಾನೆ.
ಹ್ಞೂ ಹ್ಞೂ
ನೀರು ಕುಡಿತಾರೆ, ಮತ್ತು ಒನ್ ಟೈಮು ಎರಡು ಟೈಮ್ ಕುಡಿತಾರೆ. ಇದು ಮುಗಿದ ಮೇಲೆ ಹಿಂಗೆ ಮಾಡೋರು ನಿತ್ಯ ಜಳಕ ಮಾಡ್ಬೇಕಾಗತ್ತೆ.
ಪ್ರತಿನಿತ್ಯ ಜಳಕ ಮಾಡಬೇಕು,
ತಿಂದಾನ ಅಂತಂದ್ಮ್ಯಾಗ ಜಳಕ ಮಾಡ್ಬೇಕವ.
ಮಾಡಲೇಬೇಕು. ಹ್ಞೂ
ಎದಕ್ಕಂದ್ರೆ ಹೊರಗೆ ಹೋಗಿ ಬರ್ಬೇಕಲ್ಲ, ಹೊರಗೆ ಹೋಗಿ ಬಂದ್ಮೇಲೆ ಮಡಿಯಾಗ ಕುಂದಿರ್ಬೇಕು.
ಹ್ಞೂ ಅಂದರೆ ತಪಸ್ಸಿಗೆ ಕುಂತಾಗ ಅದು ಅವಶ್ಯಕತೆ ಇಲ್ಲ ಸ್ನಾನ ಮಾಡೋದು.
ಹಿಂಗೆ ನಾನು ಈಗ ಹೇಳಿದ್ನಲ್ಲ, ಈ ವಿಧಾನದಾಗ ಕುಂತಾಗ ಅವಶ್ಯಕತೆ ಐತೆ,
ಹಾಂ, ಈ ವಿಧಾನದಾಗ ಕುಂತ್ಕೊಳ್ಳೋ ಅವಶ್ಯಕತೆ ಐತೆ.
ಅವಶ್ಯಕತೆ ಐತೆ.
ಒಂದೇ ಸಲ ಕುಂತ ಎಲ್ಲ ಬಿಟ್ಟು ಕುಂದಿರ್ತಾರಲ್ಲ, ಅವಾಗೇನು ಅವಶ್ಯಕತೆ ಇಲ್ಲ.
ಅದು ಬೇಕಾಗೇ ಇಲ್ಲ ಅವಾಗ, ಯಾವ ಆಸನನೂ ಬೇಕಾಗಿಲ್ಲ.
ಹಾಂ
ಒಂದೇ ಸಲ ಎಲ್ಲ ನೀರು ಊಟ ಬಿಟ್ನಲ್ಲ, ಅವು ಒಂದೇನು ಜಳಕ ಮಾಡ್ಕೊಂತಿರ್ತಾನೆ, ಆಟ್ರನ್ ಮ್ಯಾಗ ಹೋಗುತ್ತದು.
ಹಾಂ, ಅದೇ ಫೈನಲ್.
ಅದ ಆರ್ ದೇವ್ರ ದೌಡ್ ಬರ್ತಾನೆ.
ದೇವರು ಬರ್ತದೆ.
ಇಲ್ಲಿ ಏನೈತಲ್ಲ, ಇದು 21 ದಿನ 21 ದಿನ ಇದೇನು ಹಂತ ಬರ್ತಾವೆ.
ಹ್ಞೂ
ಇಲ್ಲೇ ಮತ್ತು ತಿಂದಿರ್ತಾನೆ ಅಂದ್ಮ್ಯಾಗ ಮತ್ತು ಹೊರಗೆ ಹೋಗ್ಬೇಕಾಗತ್ತೆ, ಅವಾಗ ಜಳಕ ಆಗ್ಬೇಕಾಗತ್ತೆ.
ಹ್ಞೂ
ಅದು ಹಣ್ಣಿಂದು ಮುಗಿದ ಮೇಲೆ ಮುಂದೆ ಎಲೆ ಇರ್ತೈತೆ, ಹಸೆ ಎಲೆ. ಹಸೆ ಎಲೆನೂ ಬಿಡ್ತಾನೆ 21 ದಿನಕ್ಕೆ. ಮುಂದೆ ಒಣ ಎಲೆ ಬರ್ತಾವೆ, ನೀರು ಒಣ ಎಲೆ.
ಹ್ಞೂ
ಅದು ಮುಗಿದ ಮೇಲೆ ಅಲ್ಲಿವರೆಗೂ ಕುಂತ tapassu ಮಾಡ್ತಾನವ.
ಹ್ಞೂ
ಎಲೆನ ತಿನ್ನುವಂಥದನ್ನು ಯಾವಾಗ ಬಿಟ್ಟ ಆವಾಗ ಮುಂದೆ ನೀರಿನ ಮೇಲೆ ಹೋಗುತ್ತೆ. ನೀರಿನ ಮೇಲೆ ಭಾಳ ದಿನ ಹೋಗಲ್ಲ, 21 ದಿನ ಹೋಗುತ್ತಲೇನೆ ಆಗುತ್ತೆ.
ಹ್ಞೂ ಹಾಂ,
ಮತ್ತು ಅದು ಮುಗಿದ ಮೇಲೆ ಗಾಳಿ ಮೇಲೆ ಬರುತ್ತೆ. ಗಾಳಿ ಹೆಂಗೆ ತೊಗೊಳ್ಳೋದು, ಅದು ಬಾಯಿ ತೆಗೆದು ಒಂದು ಸಲ ಎಳ್ಕೊಬೇಕು ದಿನಕ್ಕೊಮ್ಮೆ.
ಬಾಯಲ್ಲೇ ಹೇಳ್ಕೋಬೇಕು.
ಬಾಯಲ್ಲಿ ಪೂರ ಎಳ್ಕೊಳಂಗಿಲ್ಲ, ನಿಧಾನ ಎಳ್ಕೊಳ್ಳೋದು.
ಹ್ಞೂ
ನಾಲಿಗೆ ನಾ ಏನು ಮಾಡೋದು, ಹಿಂಗೆ ಆಗಲಿರ್ತಲ್ಲ ನಾಲಿಗೆ, ಅದನ್ನ ಹಿಂಗೆ ಮಾಡ್ಬೇಕಾಗತ್ತೆ.
ಹ್ಞೂ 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 ಈ ಥರ ಶೀತಳಿ ಪ್ರಾಣಾಯಾಮ ಅಂತಾರೆ ಇದನ್ನು.
ಹಾಂ ಹಾಂ ಹಂಗೆ ಮಾಡಿ ಹೊರಗಿನ ವಾಯುವನ್ನು ಒಳಗೆ ತೊಗೊಂಡಾಗ ಆ ನಾಲಿಗೆ ಮ್ಯಾಗಿರುವಂಥ ಒಂದು ತಂಪಿನಿಂದ ಆ ತಂಪು ಗಾಳಿ ಆಗಿ ಒಳಗೆ ಹೋಗುತ್ತೆ.
ಹ್ಞೂ
ಅದು ತಂಪು ಗಾಳಿಯಾಗಿ ಹೋಕೈತಿ.
ಒಳಗೋಗುತ್ತೆ ಶರೀರ.
ಆ ಗಾಳಿ ಅದು ಹೋದಾಗ ನೀರು ಕುಡ್ದಾಗ ಏನಾಗುತ್ತೆ, ಅದ್ರದ್ದೊಂದು 100 ಭಾಗದೊಳಗೆ ಒಂದು 10% ಅನುಭವ ಆಗುತ್ತೆ ನೀರು ಕುಡ್ದಂಗೆ.
ಹಾಂ ಹಾಂ, ನೀರು ಕುಡ್ದಂಗೆ.
ಹಾಂ, ಹಂಗೆ ಮಾಡಿ ಅದನ್ನು ಮಾಡ್ತಾನೆ. ಅದನ್ನು ಮಾಡ್ಕೊಂತಿದ್ದ ಟೈಮ್ನಾಗ ಅವಾಗ ದೇವ್ರು ಬಂದು ಭೇಟಿ ಹಾಕಾನ, ಭೇಟಿ ಹಾಕಾನ.
ಆ ಟೈಮ್ನಲ್ಲಿ ದೇವ್ರು ಬಂದು ಭೇಟಿ ಆಗ್ತದೆ.
ಆದ್ರೆ ಇದನ್ನು ಮಾಡ್ಬೇಕಪ್ಪ ಅಂದ್ರೆ ಮಾಯಾಶಕ್ತಿ ಅವ್ನ ಹೊರಗೆ ಹೋಗಕ್ಕೆ ಬಿಡಂಗಿಲ್ಲ, ಕಾಯ್ತಿರ್ತೈತಿ.
ಹ್ಞೂ.
ಈ ಹೊರಗಡೆ ಇರುವಂಥವ್ರೆಲ್ಲ ಮಾಯದ ಅಧೀನ ಇದ್ದವರು.
ಹೌದು.
ಅವ್ರು ಏನೈತಪ್ಪ ಅಂದ್ರೆ ಇವಾಗ ಮಾಡುವಂಥದನ್ನು ನೋಡಿ ಇವ್ನ ಎಬ್ಸಕ್ಕೆ ಅಥವಾ ಇವಾಗ ಸೇಫ್ಟಿ ಕೊಡಕ್ಕೆ ಬರ್ತಾರೆ ಅವರು.
ಹ್ಞೂ.
ಕೆಲವರು ಎಬ್ಸಕ್ಕೆ ಬರ್ತಾರೆ, ಇವ್ ಎದ್ದೇಳಿಲ್ಲ ಅಂದ್ರೆ ಇವ ರಕ್ಷಣೆ ಮಾಡ್ಬೇಕು, ಇಲ್ಲ ಸಾಯ್ತಾನಿವ ಅಂಥೇಳಿ ಅವನ್ನ ಏನು ಮಾಡ್ತಾರೆ, ಹಿಡಿದ ಗಾಡಿಗೆ ಹಾಕಿ ದವಾಖಾನೆ ಅಡ್ಮಿಟ್ ಮಾಡ್ತಾರೆ.
ಹ್ಞೂ. ಹಾಂ. ಹಾಂ. ಹ್ಞೂ.
ಗ್ಲುಕೋಸ್ ಏರಿಸ್ತಾರೆ ಅಲ್ಲಿ ಹೋಗಿ.
ಹಾಂ.
ಎದಕ್ಕೆ ಏರಿಸ್ತಾರೆ ಅಂದ್ರೆ ಆ ಮಂದಿ ಕಣ್ಣಿಗೆ ಇವ್ನ ರಕ್ಷಣೆ ಮಾಡಕತ್ತೀವಿ ಅಂತಂದು ಅವ್ರು ಹೇಳ್ತಿರ್ತಾರೆ.
ಹ್ಞೂ.
ರಕ್ಷಣೆ ಅಲ್ಲದ, ಇವನ್ ನಿರ್ನಾಮ ಮಾಡೋಕೆ ಮಾಯಾಶಕ್ತಿ ಅವ್ರ ಮುಖಾಂತರ ಅದನ್ನು ಮಾಡಿಸ್ತಿರುತ್ತೆ.
ಹ್ಞೂ. ಹ್ಞೂ.
ಅದ್ರ ಸಲುವಾಗಿ ಇವು ಜನರ ನಡುವೆ ಮಾಡೋದು ಅಲ್ಲಿದು.
ಹಾಂ.
ಅದು ಏನು ಎಲ್ಲಿ ಮಾಡ್ಬೇಕಂದ್ರೆ ಮನುಷ್ಯರೆಲ್ಲ ಜಾಗದಾಗ ಹೋಗಿ ಮಾಡ್ಬೇಕು. ಅಲ್ಲಿ ಯಾರೂ ಇರೋದಿಲ್ಲಲ್ಲ, ಇದ್ರ ಇರ್ತೈತಿ ಇಲ್ಲ ಅಂದ್ರೆ ಹೋಗತ್ತೆ.
ಬೆಟ್ಟ ಗುಡ್ಡದಲ್ಲಿ ಹೋಗ್ಬೇಕು. ಹ್ಞೂ.
ಇಲ್ಲಿ ಮಾತ್ರ ಊರಾಗ ಏನೈತಿ, ಒಂದು ದವಾಖಾನೆ ಅಡ್ಮಿಟ್ ಅಂತ ದೌಡ್ ಮಾಡಿಸ್ತಾರೆ ಅವರು.
ಬೆಟ್ಟ ಗುಡ್ಡ ಬಿಟ್ಟು. ಹ್ಞೂ.
ಎದಕ್ಕೆ ಮಾಡಿಸ್ತಾರೆ ಅಂದ್ರೆ ಅವ ಪಡುವಂಥ ಅವಸ್ಥೆ ನೋಡಿ ಇವ್ರಿಗೆ ದಯ ಉಕ್ಕಿ ಬಂದ್ಬಿಡುತ್ತೆ.
ಹಾಂ. ಹೌದು.
ಆವಾಗ ಇವ್ರಿಗೆ ಅದನ್ನು ಬರ್ತೈತಲ್ಲ ಅದು ಯಾವ್ದು ಗಾಡಿ, ಅದಕ್ಕೆ ಫೋನ್ ಮಾಡಿ ಅದಕ್ಕೆ ಹಾಕಿ ಕಳಿಸ್ಬಿಡ್ತಾರೆ.
ಹ್ಞೂ. 108. ಹಾಂ.
ಅಲ್ಲಿ ಹೋದ ಗುಟ್ಲೆ ಗ್ಲುಕೋಸ್ ಹಚ್ಚೇ ಬಿಡ್ತಾರೆ ಅವಾಗ.
ಹ್ಞೂ. ಹ್ಞೂ.
ಇದು ಹಿಂಗೈತಿ ವಿಧಾನ. ತಪಸ್ಸಿಗೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಹಿಂದೆ ಪುರಾಣದನು ಉದಾಹರಣೆ ಕೊಡ್ತೀನಿ ನಾನು.
ಹ್ಞೂ.
ಅದು ಹೆಂಗೆ ಉದಾಹರಣೆ ಅಂದ್ರೆ, ತಪಸ್ಸನ್ನು ಹಿಂದೆ ಯಾರ್ಯಾರು ಮಾಡಿದರು, ಈ ಕಲಿಯುಗದಾಗ ಯಾರು ಮಾಡಿದರು, ಹೆಂಗಿದ್ರು ಅವರು.
ಹ್ಞೂ. ಹ್ಞೂ.
ಯೋಗ ಧ್ಯಾನ ಮಾಡುವಂಥ ಮನುಷ್ಯ ಶಾರೀರಿಕವಾಗಿ ಮಾನಸಿಕವಾಗಿ ಆರೋಗ್ಯವಂತನಾಗಿರ್ಬೇಕಾಗತ್ತೆ.
ಹ್ಞೂ.
ಇದು ಯೋಗ ಧ್ಯಾನಕ್ಕೆ ಬೇಕು.
ಹ್ಞೂ.
ತಪಸ್ಸಿಗೆ ಏನೈತಲ್ಲ, ಅವನ ಆರೋಗ್ಯದಿಂದನಾದರೂ ಇರಲಿ ಅನಾರೋಗ್ಯದಿಂದನಾದರೂ ಇರಲಿ, ತಪಸ್ಸು ಮಾಡೋಕೆ ಇದು ಯಾವುದು ಅರ್ಹತೆ ಅಥವಾ ಒಂದು ಇಂಥದ್ದೊಂದು ಯೋಗ್ಯತೆ ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಹ್ಞೂ. ಏನೂ ಸಂಬಂಧ ಇಲ್ಲ.
ಯೋಗ ಧ್ಯಾನಕ್ಕಿದು ಬೇಕು.
ಹ್ಞೂ.
ಬೇರೆ ಒಂದು ವಿಧಿವಿಧಾನ ಬರ್ತಾವಲ್ಲ, ಹೋಮ ಹವನ ಮತ್ತೊಂದು ಇನ್ನೊಂದು, ಅದಕ್ಕೆ ಇವು ಬೇಕಾಕೈತೆ.
ಹ್ಞೂ.
ತಪಸ್ಸಿಗೆ ಇವು ಯಾವ ಇಲ್ಲ ನೋಡು, ಯಾವ ನಿಯಮನೂ ಇಲ್ಲ.
ಹ್ಞೂ.
ರೋಗಿ ಇದ್ರೂ ಮಾಡ್ಬೋದು, ಯಾರು ಮಾಡ್ಬೇಕನ್ನೋ ಮನಸ್ಸಿರ್ಬೇಕು ಅವಾಗ.
ಹ್ಞೂ. ಹೌದು.
ಅದು ಹೆಂಗಂದ್ರೆ, ಕೃಷ್ಣ ಏನು ಬರ್ತಾನಲ್ಲ, ಕೃಷ್ಣನ ಸಹಿತ ಒಂದು ತಪಸ್ಸು ಮಾಡ್ಯಾನ, ಸ್ವತಃ ನಾರಾಯಣನಲ್ಲವ.
ಹ್ಞೂ.
ಅಂದಮೇಲೆ ಅವನು ಯಾಕೆ ತಪಸ್ಸು ಮಾಡಿದ ಅಂತಂದ್ರೆ, ಯಾರಿಗದು ರುಕ್ಮಿಣಿಗೆ ಮಗ ಹುಟ್ಟಬೇಕಾಗಿತ್ತು.
ಹಾಂ ಹಾಂ ಹಾಂ.
ಆವಾಗ ಇದಕ್ಕೆ ಇಲ್ಲದು ನಾ ರುಕ್ಮಿಣಿ ಏನಂದ್ಲ, ನಿಮ್ಮಷ್ಟ ಶಕ್ತಿಶಾಲಿ ಇರುವಂಥ ಮಗ ಹುಟ್ಟಬೇಕು ಅಂತಂದ್ಲು.
ಹ್ಞೂ.
ಹಾಗಾದ್ರೆ ಅದನ್ನು ನಾನು ತಪಸ್ಸು ಮಾಡ್ಯಾನ, ಅದನ್ನು ನಾನು ಸರಿ ಮಾಡ್ಕೊತೀನಿ ಅಂಥೇಳಿ ಹಿಮಾಲಯಕ್ಕೆ ಹೋದ.
ಬದಲಿ. ಹ್ಞೂ.
ಹೋಗಿ ಅಲ್ಲಿ ಉಪಮನ್ಯು ಋಷಿಗಳ ಹತ್ರ ಉಪದೇಶ ತೊಗೊಂಡು ತಪಸ್ಸು ಮಾಡಿದ 8 ತಿಂಗಳ.
ಹ್ಞೂ. 8 ತಿಂಗಳು ತಪಸ್ಸು ಮಾಡಿ.
ಹಾಂ, ಆಗಿನ ಯುಗಕ್ಕೆ ಅದು 8 ತಿಂಗಳಂದ್ರೆ ಈಗಿಂದ 8 ದಿನ.
ಹಾಂ.
8 ತಿಂಗಳು ತಪಸ್ಸು ಮಾಡಿದ ಮೇಲೆ ಶಿವಪಾರ್ವತಿ ಇಬ್ಬರು ಏನಾಯ್ತು ಪ್ರತ್ಯಕ್ಷ ಆದರು.
ಹ್ಞೂ.
ಪ್ರತ್ಯಕ್ಷ ಆಗಿ ಕೇಳಿದರು, ಈ ನಮೂನೆ ಕಷ್ಟಪಟ್ಟು ಇದನ್ನು ಶರೀರ ದಂಡಿಸಿ ತಪಸ್ಸು ಯಾಕೆ ಮಾಡಿ ಅಂತ. ಇಲ್ಲ, ನನಗೆ ನಾ ಏನಪ್ಪ ಅಂದ್ರೆ ಅತಿ ಸೂರ್ಯರುವಂಥವ ಒಬ್ಬ ಮಗ ಹುಟ್ಟಬೇಕು ನನಗೆ, ಹಂಗಂತ ವರ ಬೇಕಾಗೈತಿ, ಅದ್ರ ಸಲುವಾಗಿ ನಾನು ನಿನ್ನ ಕುರಿತು ತಪಸ್ಸು ಮಾಡೀನಿ, ನಿನ್ನ ಸಲುವಾಗಿ ತಪಸ್ಸು ಮಾಡೀನಿ ಅಂದ.
ಅವಾಗ ಶಿವ ಅಂದ ಆಗಲಿ ಅಂತಂದು ವರ ಕೊಟ್ಟ. ವರ ಕೊಟ್ಟ ಮತ್ತೇನೈತಿ, ಅವ್ನು ಕೈಲಾಸಕ್ಕೆ ಕರ್ಕೊಂಡು ಕೈಲಾಸ ಎಲ್ಲ ಅಡ್ಡಾಡಿ ತೋರಿಸಿ ಮುಂದೆ ಹಿಂದಗಡೆ ಹೊಳ್ಳಿ ಏನು ಮಾಡಿದ, ಭೂಲೋಕಕ್ಕೆ ಕಳಿಸ್ದ.
ಹ್ಞೂ ಹ್ಞೂ
ಶಿವ ಏನಪ್ಪ ಅವ್ನು ವರ ಕೊಟ್ಟನಲ್ಲ, ಅಲ್ಲಿ ಹುಟ್ಟಿದ ಆತ್ಮ ಯಾವುದಂದ್ರೆ ಹಿಂದೆ ಕಾಮದೇವ ಆದಂಥವ ಸುಟ್ಟಿದ್ನಲ್ಲ ಯಾವಾಗ ಹಿಂದೆ ತಾರಕಾಸುರನ ಸಂಹಾರ ಆಗೋದಕ್ಕಿಂತ ಮೊದಲ.
ಹೌದು. ಹ್ಞೂ ತ್ರಿನೇತ್ರಕ್ಕೆ ಇದು ಸುಟ್ಟು ಭಸ್ಮ ಆಗಿದೆ.
ಸುಟ್ಟಾಗ ಏನಂದ್ರೆ ಆವಾಗ ಸುಟ್ಟು ಹೋದಂಥ ಇದ್ನಲ್ಲ ಕಾಮದೇವನ ಆತ್ಮನ ಮುಂದೆ ಪ್ರದ್ಯುಮ್ನ ಕೃಷ್ಣನ ಹೊಟ್ಟೆಗೆ ಹುಟ್ಟಿದ.
ಹ್ಞೂ ಹ್ಞೂ ಹುಟ್ಟಿದ. ಹೌದು ಹೌದು, ಪ್ರದ್ಯುಮ್ನಾಗಿ ಹುಟ್ಟಿದ.
ಪ್ರದ್ಯುಮ್ನಾಗಿ ಹುಟ್ಟಿದ್ನಿಲ್ಲ, ಹುಟ್ಟಿದ.
ಹ್ಞೂ
ಅತಿ ಎತ್ತರ ಮಟ್ಟದ ಒಂದು ದೇವತಾ ಆತ್ಮನ ಬಂದು ಅವನ ಹೊಟ್ಟೆಗೆ ಹುಟ್ಟಿ ಅವನು ದೊಡ್ಡ ಅಂತ ಸೂರ್ಣ ಅದ, ಕೃಷ್ಣನ ಅಷ್ಟು ಸೂರ್ಣ ಇದ್ದವ.
ಹ್ಞೂ ಹೌದು.
ಅಲ್ಲಿ ಅವಾಗ ಒಂದು ವರ ಎತ್ತೇನಪ್ಪ ಅಂದ್ರೆ ನಿಂದು ಶರೀರ ಏನಪ್ಪ ಅಂದ್ರೆ ಬಿದ್ದೋಗೈತಿ, ಸೂಕ್ಷ್ಮ ಶರೀರ ಐತಿ, ನಿನಗೆ ಶರೀರ ಪ್ರಾಪ್ತಿ ಯಾವಾಗ ಆಗುತ್ತಂದ್ರೆ ಮುಂದೆ ದ್ವಾಪರಯುಗ ಬಂದಾಗ ನಾರಾಯಣನ ಕೃಷ್ಣನ ರೂಪದೊಳಗೆ ಅವತಾರ ತೊಗೊಂತಾನ, ಆವಾಗ ಅವನ ಹೊಟ್ಟೆಗೆ ನೀವು ಹುಟ್ಟಿದಾಗ ನಿನ್ನ ಶರೀರ ಪ್ರಾಪ್ತಿ ಆಗತ್ತಂತ ವರ ಇತ್ತು.
ಹ್ಞೂ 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 ರತಿದೇವಿಗೆ ಕೊಟ್ಟಿರ್ತಾರೆ ಅದನ್ನು ವರನ. ಹ್ಞೂ
ಅದು ಪ್ರಕಾರ ಅದು ಶರೀರ ಸಿಕ್ತು, ಅದು ಆತು ಬಿಡೋದು. ಅದನ್ನು ಕತೆ ಹೇಳ್ಯಾರ ಮತ್ತು ಅವು ಇನ್ನೂ ದೊಡ್ಡ ಹೋಕ್ಕವು.
ಹ್ಞೂ ಹ್ಞೂ
ಕೃಷ್ಣನ tapassu ಮಾಡಿದ ಮೇಲೆ ಕೃಷ್ಣನ ತಪಸ್ಸಿಗೆ ಯಾರೋ ಇವ ಪ್ರದ್ಯುಮ್ನ ಹುಟ್ಟಿದ.
ಹ್ಞೂ
ಮತ್ತು ಇನ್ನೂ ಒಂದು ಸಂದರ್ಭದಾಗ ಏನು ಬರ್ತಂದ್ರೆ ಆ ಕೃಷ್ಣನ ಮಗ ಸಾಂಬ, ಅವ ನೋಡೋಕೆ ಸ್ವಲ್ಪ ಏನಪ್ಪ ಅಂದ್ರೆ ಶರೀರ ಚಲೋ ಇರುತ್ತೆ, ಬೇಸ್ ಕಾಣ್ತಿರ್ತಾನೆ.
ಹ್ಞೂ
ಆವಾಗ ಒಂದು ಸರ್ತಿ ಆ ಋಷಿ ಮುನಿಗಳು ಎಲ್ಲರೂ ಕೂಡಿ ಒಂದು ಕೃಷ್ಣನ ಭೇಟಿಗೆ ಬಂದಿರ್ತಾರೆ. ಅದ್ರಾಗ ದುರ್ವಾಸರು ಇರ್ತಾರೆ. ಎದ್ರಾಗ ಆ ಗುಂಪಿನಾಗ, ಆ ಗುಂಪಿನಾಗ ದುರ್ವಾಸರು ಇರ್ತಾರೆ.
ಹಾಂ, ದುರ್ವಾಸ ಮುನಿಗಳು.
ಅವರು tapassu ಮಾಡಿ ಮಾಡಿ ಶರೀರ ಸ್ವಲ್ಪ ತೆಳ್ಳಗಾಗಿರುತ್ತೆ, ಕಪಾಳೆಲ್ಲ ಒಳಗೆ ಹೋಗಿರ್ತಾವೆ, ಎಲುಬು ಕಾಣ್ತಿರ್ತಾವೆ.
ಹ್ಞೂ
ಅದನ್ನು ನೋಡಿ ಒಂದು ಸ್ವಲ್ಪ ಅವ್ರ ಮುಂದೆ ನಿಂತು ಮಗ್ಲು ನಿಂತು ಒಂದು ಸ್ವಲ್ಪ ಎತ್ತೆತ್ತವ ಒಂದು ಸ್ವಲ್ಪ ಅಣಗಿಸ್ತಾನೆ ಇವ.
ಸಾಂಬ.
ಹಾಂ, ಒಂದು ಸ್ವಲ್ಪ ಅವ್ರಿಗೆ ಅಣಗಿಸ್ದಾಗ ಮಾಡ್ತಾನೆ.
ಹ್ಞೂ ಹ್ಞೂ
ಅದನ್ನು ಕೇಳಿ ಮೊದ್ಲು ಅವರು ದುರ್ವಾಸರಪ್ಪ ಅಂದ್ರೆ ಸಿಟ್ಟು ಜಾಸ್ತಿ ಅವ್ರಿಗೆ.
ಪ್ರೀತ ಕೋಪಿಷ್ಟ.
ಹಾಂ, ಹೋಗಿ ಹೋಗಿ ಅವನು ತಡ್ಕೊಂಬಿಟ್ಟ.
ಹಾಂ.
ಅವ್ರು ಏನೈತಿ, ನನಗೆ ಈ ಟೈಪ್ ಮಾತಾಡಿ ಅಲ್ಲಿ ನೀನು, ನಿನ್ನ ರೂಪ ಇಷ್ಟು ನೋಡೋಕೆ ಎಷ್ಟು ಚಲೋ ಐತಿ, ನಾವು tapassu ಮಾಡಿ ನಾವು ಹಿಂಗಾಗಿವಿ ಅಂತ ತಿಳ್ಕೊಂಡು ನಮಗೆ ಈ ಟೈಪ್ ನೀನು ವರ್ತನೆ ಮಾಡಿದಿ, ಇದು ವರ್ತನೆ ಸರಿ ಅಲ್ಲ,
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಿಂದು ಈಗೇನು ರೂಪ ಐತಲ್ಲ ಈ ರೂಪ ವಿರೂಪ ಆಗಲಿ ಅಂತ ಶಾಪ್ ಕೊಟ್ರು ಅವರು.
<laughs>
ಶಾಪ್ ಕೊಟ್ಟರು. ಶಾಪ್ ಕೊಟ್ಟ ನಂತರ ಮುಂದೆ ಎಲ್ಲಿಗೆ ಬಂತು, ಆಗಿಂದಾಗ ಆ ಶಾಪದ ಪ್ರಭಾವನೂ ಆಗಿಂದಾಗ ಆಗಲಿಲ್ಲ, ಅದು
ನಿಧಾನವಾಗಿ ಆಯಿತು.
ನಿಧಾನವಾಗಿ ಆತು. ಮುಂದೆ ನಿಧಾನವಾಗಿ ಆತು. ಸ್ವಲ್ಪ ತಿಂಗಳು ಗಚ್ಚಿರ್ಬೋದು, ಸ್ವಲ್ಪ ಟೈಮ್ ಗಚ್ಚಿದ ಮ್ಯಾಗ ಅವು ಕುಷ್ಠ ರೋಗ ಹತ್ತಿ ಬಿಡ್ತೇವೆ.
ಹ್ಞೂ ಸಾಂಬನಿಗೆ.
ಯಾರಿಗೆ? ಹಾಂ, ಮತ್ತು ಅವ್ನ ರೂಪ ವಿರೂಪ ಆಗ್ಬೇಕಲ್ಲ.
ಹೌದೌದು. ಹ್ಞೂ
ಕುಷ್ಠ ರೋಗ ಹತ್ತಿ ಬಿಡ್ತೀವಿ. ಹತ್ತಿದಿಂದ ಯಾವ್ಯಾವುದು ಒಂದು ವೈದ್ಯ ಮಾಡೋರ್ನ ಕರೆಸಿ ಉಪಚಾರ ಮಾಡಿಸಿದ, ಏನೋ ಅದು ಆಗಲಿಲ್ಲ.
ಹ್ಞೂ ಹ್ಞೂ
ಮತ್ತು ಬೇರೆ ಬೇರೆ ದೊಡ್ಡ ದೊಡ್ಡ ವಿದ್ವಾಂಸರು, ದೊಡ್ಡ ದೊಡ್ಡ ಪಂಡಿತರು ಇರ್ತಾರಲ್ಲ ಸಿದ್ಧೌಷಧ ಕಲ್ತವ್ರು, ತಮಗೇನೇನು ಗೊತ್ತೈತೆ ಅದನ್ನೆಲ್ಲ ಹಾಕಿದ್ರು, ಅದೇನು ಕೆಲಸ ಕೊಡಲಿಲ್ಲ.
ಹ್ಞೂ ಹ್ಞೂ ಸಿದ್ಧೌಷಧರು.
ಮತ್ತು ಹಿಂಗಿದ್ದಾಗ ಏನೈತಿ, ಒಂದಿನ ಕೃಷ್ಣನ ಹತ್ರ ಬಂದ, ಅವ್ರ ಅಪ್ಪನ ಹತ್ರ.
ಹ್ಞೂ
ನನಗೆ ಏನಾಗೈತಿ, ಇನ್ನು ಇದು ಈ ಟೈಪ್ ಬದುಕೋದು ಬೇಡ, ಇನ್ನು ಶರೀರ ಬಿಟ್ಟು ಬಿಡ್ಬೇಕಂತ ಮಾಡಿ ನಾನು.
ಹ್ಞೂ
ಇದು ಎಲ್ಲ ದಿನ ಒಂದೊಂದು ಬಳ್ಳೆಲ್ಲ ಉದುರು ಹೊಂಟವು.
ಹ್ಞೂ
ಮತ್ತು ಹಿಂಗೆ ಇರ್ತಿರ್ಬೇಕಾದ್ರೆ ಮುಂದೆ ಏನು ಮಾಡಲಿ ನಾನು? ನೋಡ, ಅದನ್ನು ಆ ಮನ್ಸಿನ ಮೇಲೆ ತೊಗೊಂಡ್ರೆ ಅದ್ರ ಬ್ಯಾನ್ ಇನ್ನೂ ಹೆಚ್ಚಾಕೈತಿ. ಅದಕ್ಕೆ ಏನೈತಿ, ನೀನು ಮುಲ್ತಾನ್ ಅಂತ ಬರ್ತೈತಿ ಇದ್ರಾಗ ಪಾಕಿಸ್ತಾನದಾಗ.
ಹ್ಞೂ
ಅದಕ್ಕೆ ಮೊದಲು ಮೂಲಸ್ಥಾನ ಅಂತ ಹೇಳ್ತಿದ್ರು. ಅಲ್ಲೊಂದು ಸೂರ್ಯನ ದೇವಸ್ಥಾನ ಇತ್ತಂತ.
ಕೋನಾರ್ಕ
ಅಲ್ಲ, ಕೋನಾರ್ಕ ಅಲ್ಲ ಅದು, ಅಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಅದರ ಹೆಸರು ಸೂರ್ಯ ದೇವಸ್ಥಾನ ಅಂತ ಅಷ್ಟೇ ಗೊತ್ತು ನನಗೆ. ಅಲ್ಲಿ ಹೋಗಿ ಒಂದು ಸೂರ್ಯನ ಮೂರ್ತಿನ ಏನಪ್ಪ ಅಂದ್ರೆ ಸ್ಥಾಪನೆ ಮಾಡಿ tapassu ಮಾಡಕತ್ತಿದ.
ಹ್ಞೂ ಹ್ಞೂ
ಅವನು 8 ತಿಂಗಳನ್ನ ಮಾಡ್ಯಾನ.
ಹ್ಞೂ
tapassu ಮಾಡಿದ ಮೇಲೆ ಮುಂದೆ ಸೂರ್ಯದೇವ್ರು ಭೇಟಿಯಾಗಿ ದರ್ಶನ ಕೊಟ್ಟು ಅವನ ರೋಗ ಆರಾಮಾಗುವಂಗೆ ಅವ್ರು ಏನು ಮಾಡಿದರು, ಅನುಗ್ರಹ ಮಾಡಿದರು.
ಹ್ಞೂ
ಆವಾಗ ಆ ರೋಗ ಆರಾಮಾತು. ಆ ರೋಗ ಆರಾಮಾತು. ಮತ್ತು ಆ ರೋಗ ಹತ್ತಿದ ಅವಸ್ಥೆ ಒಳಗೆ tapassu ಮಾಡ್ಯಾನ ಅವನು.
ಹ್ಞೂ ನೋಡಿ ಅವನು ಗಟ್ಟಿ.
ಹಾಂ, tapassu ಮಾಡಿ ಅದಕ್ಕೇನು ಪ್ರಾಣಾಯಾಮ ಮಾಡೋದು ಬೇಕಾಗಿಲ್ಲ, ಏನಿಲ್ಲ, ಬರೀ ಅವ್ನ ನಾಮಸ್ಮರಣೆ ಮಾಡ್ಕೊಂತ ಕುಂತ್ರೆ ಸಾಕು, ಅದಾತು.
ಹ್ಞೂ
ಆಮೇಲೆ ಸೂರ್ಯದೇವ್ರ ಭೇಟಿ ಆದ್ಮೇಲೆ ಅವ್ನ ರೋಗ ಎಲ್ಲ ನಿವಾರಣೆ ಆಗಿ ಮೊದಲು ಅವ್ನ ಶರೀರ ಹೆಂಗಿತ್ತು ಹಂಗಾತು.
ಹ್ಞೂ
ಹಂಗಾದ್ಮೇಲೆ ಏನು ಮಾಡಿದ, ಅದ್ರ ಗುರ್ತಿಗೆ ಅಲ್ಲೊಂದು ಸೂರ್ಯನ ದೇವಸ್ಥಾನ ಕಟ್ಟಿದ ಆ ಜಾಗದಾಗ.
ಹ್ಞೂ
ಅದು ಸೂರ್ಯನ ದೇವಸ್ಥಾನ ಇತ್ತು ಎಲ್ಲಿವರೆಗೂ, ಈ ಮುಸಲ್ಮಾನರು ದಾಳಿ ಮಾಡೋ ತನಕನೇ ಇತ್ತದು.
ಹ್ಞೂ
ಅದು ಕೆಲವೊಂದಿಷ್ಟು ಇತಿಹಾಸಕಾರರು ಬರ್ದಾರಲ್ಲ, ಇಂಥದ್ದೊಂದು ದೇವಸ್ಥಾನ ಇತ್ತು, ಆ ಸೂರ್ಯನ ಮೂರ್ತಿ ಟೈಪ್ ಇತ್ತು, ಅದ್ರ ಕಣ್ಣಿಗೆ ವಜ್ರ ಕುಂದರ್ಸಿದ್ರು, ರತ್ನ ಕುಂದರ್ಸಿದ್ರು ಅಂತ ಐತಲ್ಲ ಅದು.
ಹ್ಞೂ
ಅದನ್ನ ಇವ್ರು ದಾಳಿ ಮಾಡಿದಾಗ ಆ ದೇವಸ್ಥಾನ ನಾಶ ಮಾಡಿ ಆ ಬಂಗಾರದ ಮೂರ್ತಿನ ಏನಪ್ಪ ಅವ್ರು ಹೊತ್ಕೊಂಡು ಹೋದ್ರೆ ಏನು ಒಡೆದು ಹಾಕ್ಯಾರೋ ಗೊತ್ತಿಲ್ಲ.
ತಗೊಂಡೋಗಿರ್ತಾರೆ.
ಅದು ಮುಗ್ದಿಂದ ಪೂರ ನೆಲಸಮ ಆಗಿ ಹೋತದ. ನೆಲಸಮ ಆಗಿಂದ ಆ ದೇವಸ್ಥಾನದ ಮುಂದೆ ಒಂದು ಸರೋವರ ಇತ್ತು.
ಹ್ಞೂ
ಅದು ಸರೋವರದ ಸ್ನಾನ ಮಾಡಿ ದರ್ಶನ ಮಾಡುವಂಗೆ ಏನೋ ಮಾಡಿರ್ಬೇಕವ. ಅದು ಸರೋವರನ ನಿರ್ನಾಮ ಆತು. ಅಲ್ಲಿ ಒಂದು multan matti ಅಂತ ಬರುತ್ತೆ.
ಹಾಂ
ಎಂಥದ ಚರ್ಮ ರೋಗ ಇದ್ರೆ ಆ multan matti ತೊಗೊಂಬಂದು ಹಚ್ಚಿದ್ರೆ ಆ ರೋಗ ಆರಾಮಾಗುತ್ತೆ ಅಂತ ಹೇಳ್ತಾರೆ.
ಹ್ಞೂ
ಈಗ ಕೆಲವೊಂದು ಕಡೆ multan matti ಅಂತ ಪ್ಯಾಕೆಟ್ನಾಗ ಬರ್ತೈತೆ ಅದು.
ಅಲ್ಲ, ಈಗಲೂ ಇದೆ ಅಂತೀರ ಅದು?
ಈಗ ಬರ್ತೈತಲ್ಲ ಅಲ್ಲಿ ಆ ಉತ್ತರ ಭಾರತದ ಎಲ್ಲ ಕಡೆನೂ ಆ ಮಣ್ಣು ಬರುತ್ತೆ.
ಹ್ಞೂ
ಈ ಕಾಟಮ್ಮ ಕ್ಷೌರಿಕರ ಅಂಗಡ್ಯಾಗ ಆ multan matti ಇರ್ತೈತೆ, ಅದನ್ನು ಲೇಪನ ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಏನೋ ಹಚ್ಚಿದ್ರೆ ಚರ್ಮ ರೋಗ ಹೋಕ್ಕವ ಅಂತ ಹೇಳ್ತಾರೆ ಅವ್ರು.
ಹ್ಞೂ
ಅದು ಅಲ್ಲಿದ ಅದು ಮಣ್ಣು. ಇವೇನು tapassu ಮಾಡಿದ ಜಾಗದಿಂದ ಅಲ್ಲಿ ಬಹುಶಃ ಆ ಮಣ್ಣಿಗೆ ಆ ಶಕ್ತಿ ಇರ್ಬೇಕು, ಅದು ರೋಗ ಆರಾಮ ಮಾಡುವಂಥದ್ದು.
ಹ್ಞೂ
ಅದಕ್ಕೆ ಅದನ್ನ ಹಚ್ತಾರೆ. ಈಗೂ ಇಲ್ಲಿ ಬರ್ತೈತೆ, ಕೆಲವು ಕಡೆ ಐತೆ.
ಹ್ಞೂ
ಹಿಂಗೆ ಅವನು tapassu ಮಾಡಿದಾಗ ಈ ಒಂದು ವಿಧಾನದಾಗ ಹೋಗ್ಯಾನ.
ಹ್ಞೂ
ಅವ್ರ ಅಪ್ಪ tapassu ಹೆಂಗೆ ಮಾಡಿದ, ಮಗ ಹೆಂಗೆ ಮಾಡಿದ.
ಹ್ಞೂ
ಮತ್ತು ಇದು ಇನ್ನೂ ಹೇಳ್ಬೇಕು ಅಂದ್ರೆ ದ್ರುಪದ ರಾಜ, ದ್ರುಪದ ಐತ್ನಲ್ಲ,
ಹ್ಞೂ ದ್ರೌಪದಿ ತಂದೆ. ಹ್ಞೂ
ದ್ರುಪದ ರಾಜನು ಒಮ್ಮೆ tapassu ಮಾಡಿದ. ಯಾವುದು ದ್ರೋಣಾಚಾರ್ಯ ಏನಪ್ಪ ಅಂದ್ರೆ ಅವಾಗ ಅವಾಗ ಮಾತು ಬಂದಾಗ ಅಲ್ಲಿ ಏನೋ ಒಂದು ಪ್ರಸಂಗ ನಡೆದು ಲಾಸ್ಟಿಗೆ ದ್ರೋಣಾಚಾರ್ಯನ ಏನಪ್ಪ ಅಂದ್ರೆ ಸೋಲಿಸ್ಬೇಕಂತ ತಿಳ್ಕೊಂಡು ಈ ಎಲ್ಲ ಪಾಂಡವರಿಗೆ ಕೌರವರಿಗೆ ವಿದ್ಯೆ ಕಲಿಸ್ತಾನೆ. ಅವರು ಅದು ಇವನ್ನ ದ್ರುಪದನ ಹಿಡ್ಕೊಂಬಂದು ಅವ್ನ ಮಂಚದ ಕಾಲಿಗೆ ಕಟ್ಟಿರ್ತಾರೆ.
ಅರ್ಜುನ. ಹ್ಞೂ.
ಕಟ್ಟಿರ್ತಾರಿಲ್ಲ ಅಲ್ಲ, ಅದನ್ನು ಹೇಳಿದ್ರೆ ದೊಡ್ಡದಾಗತ್ತೆ, ಈಗ ನಾ ಸಣ್ಣದಾಗ ಮುಗಿಸ್ತೀನಿ.
ಹ್ಞೂ, ಕಟ್ಟಿರ್ತಾರೆ. ಹ್ಞೂ.
ಕಟ್ಟಿದಾಗ ಇವ ಅವ್ನ ತಲೆ ಮ್ಯಾಗ ಕಾಲಿಟ್ಟು ಒದ್ದಿತಾನ.
ಹ್ಞೂ.
ಅದನ್ನು ನೋಡಿ ಏನೈತಿ ನನಗೆ ಗೊತ್ತಾಗಲಿಲ್ಲ ಅಂತ ಹೇಳ್ತಾನೆ, ಎಲ್ಲ ಗೊತ್ತಿರುತ್ತೆ, ಗೊತ್ತಾಗಲಿಲ್ಲ ಅಂತಾನೆ.
ಹ್ಞೂ.
ಅವ ಏನೈತಿ ಅದನ್ನೆಲ್ಲ ಸರ್ಪಣಿ ಕಟ್ಟಿದ್ದು ಬಿಡಿಸಿದಾಗ ಅವ ಏನಂತಾನ, ನನಗೆ ಈ ಟೈಪ್ ಅಪಮಾನ ಮಾಡಿದೆ,
ಹ್ಞೂ. ಹ್ಞೂ.
ಅದಕ್ಕೆ ನಿನ್ನ ಕೊಲ್ಲುವಂಥ ಒಬ್ಬ ಮಗ ಏನು ಅರ್ಜುನ ಕೊಡುವಂಥ ಒಂದು ಹೆಣ್ಣು ನಾನು ಇದನ್ನು ಇದು ಹುಟ್ಟಿಸಿ ಅದನ್ನು ಮುಂದೆ ನೋಡಿ ಇದನ್ನೆಲ್ಲ ಮಾಡ್ತೀನಿ ಅಂತಂದು ಶಬ್ದ ಮಾಡಿ ಹೊಕ್ಕನ.
ಹ್ಞೂ. ಹ್ಞೂ.
ಆ ಪ್ರಕಾರ ಏನೈತಿ ಇಬ್ಬರನ್ನ ದೊಡ್ಡ ಋಷಿಗಳನ್ನ ಹಿಡ್ಕೊಂಡು ಅವ್ರ ಕಡೆಯಿಂದ ಯಜ್ಞ ಮಾಡಿಸಿದಾಗ ಆ ಯಜ್ಞ ಕುಂಡದಿಂದ ಇವ್ರು ಹುಟ್ಟಿ ಬರ್ತಾರೆ.
ಹ್ಞೂ.
ಧೃಷ್ಟದ್ಯುಮ್ನ ಹುಡ್ತಾನೆ, ಮುಂದೆ ದ್ರೌಪದಿ ಹುಡ್ತಾಳೆ.
ದ್ರೌಪದಿ ಹೋಗ್ತಾಳೆ.
ದ್ರೌಪದಿಯನ್ನು ಅರ್ಜುನ ಕೊಟ್ಟು ಮದುವೆ ಮಾಡ್ತಾನೆ.
ಹ್ಞೂ.
ಅದು ಮುಂದೆ ಅವರು 5 ಮಂದಿ ಇದಕ್ಕೆ ಬರ್ತಾ.
ಹ್ಞೂ.
ಇಲ್ಲಿ ಈಚೆ ಕಡೆ ಏನೈತಿ ಧೃಷ್ಟದ್ಯುಮ್ನ ಮುಂದೆ ಇವನ್ನ ಕೊಂದು ಹಾಕ್ತಾನೆ.
ಹ್ಞೂ. ದ್ರೋಣಾಚಾರ್ಯನ.
ಇದು ತಪಸ್ಸಿನಿಂದ ಅಲ್ಲ, ಯಜ್ಞದಿಂದ ಹುಟ್ಟಿದ್ದು.
ಹ್ಞೂ.
ತಪಸ್ಸು ಎಲ್ಲಿ ಮಾಡ್ತಾನ ಅಂದ್ರೆ, ಒಮ್ಮೆ ಯಾವುದೋ ಕಾರಣಕ್ಕೆ ಭೀಷ್ಮಗ ಮತ್ತು ದ್ರುಪದಗ ಒಮ್ಮೆ ಏನೋ ಯುದ್ಧ ನಡೀತೈತಿ, ಏನೋ ಒಂದು ಆಗತ್ತೆ ಅಲ್ಲಿ ಘಟನೆ.
ಹ್ಞೂ.
ಅದು ಮಹಾಭಾರತ ಓದಿದವ್ರಿಗೆ ಗೊತ್ತಿರುತ್ತೆ.
ಹ್ಞೂ.
ದ್ರುಪದಗ ಮತ್ತು ಭೀಷ್ಮಗ ಏನೋ ಒಂದು ಅದು ಪ್ರಸಂಗ ಬಂದಾಗ ಅವ ಏನಂತಾನ, ಭೀಷ್ಮಗ ನೀನು ಕೊಲ್ಲುವಂಥ ಮಗನ ನಾನು ಏನು ಮಾಡ್ತೀನಿ, ಒಂದು ಮಗನ ಹಡಿತೀನಿ ಅಂತ ಹೇಳ್ತಾನೆ.
ಹಾಂ ಹಾಂ ಹಾಂ.
ನೀನು ಕೊಲ್ಲುವಂಥ ಮಗನ ಅಂದಾಗ ಭೀಷ್ಮ ಅದಕ್ಕೆ ಏನೋ ಅನ್ನೋದಿಲ್ಲ, ಸುಮ್ಮನೆ ಇರ್ತಾನೆ.
ಹ್ಞೂ. ಹ್ಞೂ.
ಹಿಂಗಿದ ದ್ರುಪದ ರಾಜ ಜಂಗಲಿಗೆ ಹೋಗಿ tapassu ಮಾಡ್ತಾನೆ.
ಹ್ಞೂ.
6 ತಿಂಗಳು tapassu ಮಾಡ್ತಾನೆ ಕುಂತು. tapassu ಮಾಡಿದಾಗ ಶಿವ ಭೇಟಿ ಹಾಕನ. ಭೇಟಿಯಾಗಿ ಎದರ ಸಲಹೆ ಮಾಡಕತ್ತಿ, ಏನು ಬೇಕಂದಾಗ,
ಭೀಷ್ಮನ.
ಭೀಷ್ಮನ ಕೊಲ್ಲುವಂಥ ಮಗ ನನಗೆ ಹುಟ್ಟಬೇಕು, ಅದನ್ನು ನೀನು ಅನುಗ್ರಹ ಮಾಡಬೇಕು.
ಬೇಕು. ಹ್ಞೂ. ಹ್ಞೂ.
ಇಲ್ಲ ಆಗಲಿ ಅಂತ ಮತ್ತು tapassu ಮಾಡ್ಯಾನ ಅಂದ್ಮ್ಯಾಗ ಕೊಡಬೇಕಲ್ಲ.
ಕೊಡಲೇಬೇಕು. ಹ್ಞೂ.
ಹಿಂಗಿದ್ದಾಗ ಭೀಷ್ಮನ್ ಏನಪ್ಪ ಅಂದ್ರೆ ಸಂಹಾರ ಮಾಡುವಂಥ ಒಂದು ಮಗ ನಾವು ನಿನಗೆ ಅನುಗ್ರಹ ಮಾಡೀನಿ, ಆದ್ರೆ ಅದು ಹುಟ್ಟುವಾಗ ಹೆಣ್ಣು ಹುಟ್ಟಿರುತ್ತೆ, ನಂತರ ಗಂಡಾಗತ್ತೆ.
ಹ್ಞೂ. ಹ್ಞೂ. ಆಮೇಲೆ ಗಂಡಾಗ ಶಿಖಂಡಿ.
ಅಂದಿಂದ ಆಗಲಿ ನಿನ್ನ ಮಾತಿನ ಪ್ರಕಾರ ಅಂತ ಮುಂದೆ ಹುಟ್ಟುತ್ತೆ.
ಹ್ಞೂ.
ಮೊದಲು ಅದು ಹೆಣ್ಣು ಇರುತ್ತೆ, ಹಿಂದಗಡೆ ಅದು ಅದಕ್ಕೆ ಅದನ್ನು ಕಾರಣ ಹೇಳಿದ್ರೆ ಅದು ಒಂದು ದೊಡ್ಡ ಕತೆ ಐತೆ, ಅದನ್ನೇನು ಈಗ ಹೇಳೋದು ಬೇಡ.
ಹ್ಞೂ.
ಅದು ಅಲ್ಲಿ ಜಂಗಲ್ನಾಗ ಯಕ್ಷ ಭೇಟಿಯಾಗಿ ಅಲ್ಲಿಂದ ಯಕ್ಷನ ಒಂದು ಅನುಗ್ರಹದಿಂದ ಇದು ಗಂಡಾಗತ್ತೆ.
ಹ್ಞೂ.
ಮುಂದೆ ಅದ ಶಿಖಂಡಿಯಿಂದನ ಭೀಷ್ಮನ ಸಂಹಾರ ಆಗತ್ತೆ.
ಹಾಗೆ
ಭೀಷ್ಮನ ಸಂಹಾರನಕ್ಕೇನ ಅವ ಮಾಡಂಗಿಲ್ಲ ಎಂದು ಅರ್ಜುನ್ ನಿಂತು ಹೊಡಿತಾನೆ.
ಮುಂದೆ ಇಟ್ಕೊಂಡು ಹೊಡಿತಾರೆ.
ಆದ್ರೆ ಕಾರಣ ಅಂತೂ ಇದು ಆಗತ್ತಲ್ಲ.
ಹ್ಞೂ, ಕಾರಣ ಅಂತ.
ಭೀಷ್ಮನ ಸಂಹಾರ ಆಗಕ್ಕೆ ಕಾರಣ ಯಾವುದು?
ಶಿಖಂಡಿ.
ಶಿಖಂಡಿ.
ಶಿಖಂಡಿ ಇಲ್ಲ ಅಂದ್ರೆ ಅರ್ಜುನ ಎಲ್ಲಿ ಹೊಡಿತಿದ್ದ?
ಅದು ಸಾಧ್ಯನೇ ಇಲ್ಲ. ಅವಾಗ ಇಚ್ಛಾ ಮರಣ ವರ ಐತೆ, ಏನು ನಾವನ್ನೇನು ಕೊಲ್ಲೋದು?
ಸಾಧ್ಯನೇ ಇಲ್ಲ. ಹಾಂ, ಇಚ್ಛೆ ಮಾಡೋದು. ಹ್ಞೂ.
ಇದು ತಪಸ್ಸಿನ ಬಲದಿಂದ ಅಲ್ಲಿ tapassu ಮಾಡಿದಲ್ಲ ಯಾರು ದ್ರುಪದ ರಾಜ.
ದ್ರುಪದ ಮಾಡಿದ.
ಹಂಗೆ ಆ ಶಿಖಂಡಿ ಪೂರ್ವ ಜನ್ಮದೊಳಗೆ ಆ ಕಾಶಿರಾಜನ ಮಗಳ ಹೆಸರು ಏನೈತಲ್ಲ ಅಂಬಾ, ಅಂಬೆ ಹಾಕಿ tapassu ಮಾಡಿಲ್ದು.
ಹ್ಞೂ. ಅಂಬಾಲಿ ಅಂಬೆ. ಹ್ಞೂ.
tapassu ಮಾಡಿ ವರ ಏನಂತ ತೊಗೊಂಡ್ಲು, ಭೀಷ್ಮನ್ ಏನಪ್ಪ ನಾ ಸಂಹಾರ ಮಾಡ್ಬೇಕಂತಂದು ಬೇಡ್ಕೊಂಡ್ಲು.
ಹ್ಞೂ.
ಅದು ಈ ಜನ್ಮಕ್ಕಾಗಲ್ಲ ಮುಂದಿನ ಜನ್ಮಕ್ಕಾಗತ್ತೆ ಅಂತ ಹೇಳಿಲ್ದಲ್ಲ ಆ ಶಿವ ಹೇಳಿದ್ನಲ್ಲ.
ಹ್ಞೂ. ಹ್ಞೂ.
ಶಿವ ಹೇಳಿದ ಮೇಲೆ ಆಕಿ ಮುಂದೆ ಏನೈತಿ ಆಗಿಂದಾಗ ಬೆಂಕಿ ಎಲ್ಲ ಇದನ್ನು ಮಾಡಿ ಚಿತೆ ತಯಾರು ಮಾಡಿ ಬೆಂಕಿ ಬಿದ್ದು ಸತ್ಲು.
ಹ್ಞೂ. ಸರಿ.
ಸತ್ತಿಂದ ಅದರ್ಲಿಂದ ಒಂದು ಕನ್ಯೆ ಹುಟ್ಟಿತು.
ಹ್ಞೂ.
ಆ ಕನ್ಯೆ ಹುಟ್ಟಿತು. ಅದು ಕನ್ಯೆ tapassu ಮಾಡ್ಕೊತಿದ್ದಾಗ ಮುಂದೇನೈತಿ ಅದ ಕನ್ಯೆನ ಮುಂದೆ ಏನಾತು, ಅದ ಕನ್ಯೆನ ಮುಂದೆ ಏನಾತು,
ಶಿಖಂಡಿಯಾಗಿ ಇದಾಗಿದ್ವ.
ಶಿಖಂಡಿ ಆತಲ್ಲ.
ಹಾಂ.
ಅಂದ್ರೆ ಆ ಕನ್ಯೆ ಏನೈತಲ್ಲ ಆ ಕನ್ಯೆಗೂ ವರ ಇತ್ತು.
ಹ್ಞೂ.
ಏನಂತ,
ಭೀಷ್ಮನ ಸಂಹಾರ.
ಭೀಷ್ಮನ ಸಂಹಾರ ಮಾಡಂತ.
ಹಾಂ.
ಮತ್ತು ಇಲ್ಲೇ ದ್ರುಪದನ ಏನೈತಪ್ಪ ಇದನ್ನು ಮಾಡಿದ್ದ ಸಂಕಲ್ಪ ಇತ್ತು.
ಭೀಷ್ಮನ ಸಂಹಾರ ಮಾಡ್ಬೇಕಂತ ಆತಂದು.
ಅದಕ್ಕೆ ಅದೇ ಆತ್ಮನ ಇಲ್ಲಿ ಬಂದು ಹುಟ್ಟುವಂಗೆ ಅವ ಅನುಗ್ರಹ ಮಾಡಿದ.
ಹಾಂ. ಎರಡು ಸೇರಿ.
ಅದ ಆತ್ಮನ ಇಲ್ಲಿ ಬಂದು ಹುಟ್ಟಿದಾಗ ಅನುಗ್ರಹ ಆಗಿ ಎರಡೂ ಕೂಡಿ, ಎರಡೂ ಅಲ್ಲಿ ಕೂಡಿದಾಗ ಆ ಸಂಕಲ್ಪ ಮತ್ತು ಇವನ ಸಂಕಲ್ಪ ಎರಡೂ ಕೂಡಿದಾಗ ಅಲ್ಲಿ ಏನಾಯ್ತು, ಭೀಷ್ಮನ ಸಾವಿಗೆ ಒಂದಷ್ಟು ಪ್ರಬಲ ಇರುವಂಥ ಒಂದು ಇದು ಹುಟ್ಟಿತು, ಶಕ್ತಿ ಹುಟ್ಟಿತು.
ಹ್ಞೂ. ಹ್ಞೂ. ಹ್ಞೂ, ಒಂದು ಶಕ್ತಿ.
ಅದ ಸೆಕೆಂಡ್ ಆಗಿದ್ದು.
ಹ್ಞೂ.
ತಪಸ್ಸಿನ ವಿಧಿವಿಧಾನ ಹಿಂಗೆ ಬರ್ತಾವೆ.
ಹ್ಞೂ.
ಇನ್ನು ಇದನ್ನು ಬಿಟ್ರೆ ಇನ್ನೇನು ಅದಾವ ಅದ್ರಾಗ ತಪಸ್ಸಿನ ಕೇಳುವು.
ಇನ್ನು ಆಯ್ತು, ತಪಸ್ಸಿಂದ ಏನಿಲ್ಲ. ಹಠಯೋಗದ ಪ್ರಕಾರಗಳ ಬಗ್ಗೆ ಹೇಳು.
ತಪಸ್ಸಿಗೆ ಸಂಬಂಧಪಟ್ಟದ್ದು ಮತ್ತು ಈ ಕಲಿಯುಗದೊಳಗೆ ನನಗೆ ನೆನಪಿನ ಪ್ರಕಾರ ಭಾಳ ಮಂದಿ ಮಾಡ್ಯಾರ. ಎಲ್ಲರೂ ಅವ್ರೇನೋ 15 ದಿನ ವಾರ ಇಷ್ಟ್ರಾಗ ಆಗ್ಯಾರ.
ಹ್ಞೂ.
ಇನ್ನೂ ಒಂದು ಹೇಳ್ಬೇಕಂದ್ರೆ ಇಲ್ಲಿ ಹೈದ್ರಾಬಾದ್ ನಿಜಾಮನ ಆಸ್ಥಾನದಾಗ ಒಬ್ರು ಇದ್ದರು. ಅದು ಹರಿಭಕ್ತಿ ಸಾರ ಅಂತ ಬರ್ತಾ, ಅದನ್ನು ಬುಕ್ ಓದಿದ್ರೆ ಅವ್ರು ಯಾರು ಅನ್ನೋದು ಗೊತ್ತಾಗತ್ತೆ. ಎಷ್ಟೋ ಮಂದಿ ಹರಿಭಕ್ತರಾಗಿ ಹೋಗ್ಯಾರ, ದೊಡ್ಡ ಬುಕ್ ಐತೆ, ಭಾಳ ದಿನದಿಂದ ಓದಿದ ನೆನಪದು.
ಹ್ಞೂ. ಹ್ಞೂ.
ಅವ್ರು ಹೈದ್ರಾಬಾದ್ ನಿಜಾಮನ ಆಸ್ಥಾನದಾಗ ಸಂಗೀತಗಾರರು ಇರ್ತಾರೆ.
ಹ್ಞೂ. ಹ್ಞೂ. ಹ್ಞೂ.
ಆದ್ರೆ ಹಿಂಗೆ ಸಂಗೀತಗಾರರಿದ್ರು ದೊಡ್ಡ ವಿದ್ವಾಂಸರು, ಹೆಸರು ಚಲೋ ಇರುತ್ತೆ.
ಹ್ಞೂ.
ಹಿಂಗೆ ಇದ್ದಾಗ ಹೈದ್ರಾಬಾದ್ ನಿಜಾಮನ ಆಸ್ಥಾನದೊಳಗೆ ಇದ್ದವ್ರು ಇವನ ಸಂಗೀತ ನೋಡಿ ಅವ್ರಿಗೆ ಹೊಟ್ಟೆ ಕಿಚ್ಚಿರುತ್ತೆ. ಇವನು ಹೆಂಗಾರ ಮಾಡಿ ಮರ್ಯಾದೆ ಕಳಿಬೇಕು, ಇಂಥ ನಡೆ ಹೊರಗೆ ಹೋಗ್ಬೇಕನ್ನ ಇಟ್ಕೊಂಡಿರ್ತಾನೆ ಇವ.
ಹ್ಞೂ. ಹಾಂ. ಹಾಂ.
ಅದು ಗೊತ್ತಾಗಿ ಎಲ್ಲರ ಎದುರಿಗಿನ ಮರ್ಯಾದೆ ಕಳಿತಾರೆ.
ಹ್ಞೂ.
ಮರ್ಯಾದೆ ಕಳೆದು ಅವನ್ನ ಎಲ್ಲ ಕಿಮ್ಮತ್ತಿರ್ಲಾರ್ದಂಗೆ ಮಾಡಿದ ಮೇಲೆ ಅವ ಏನು ಮಾಡ್ತಾನೆ, ಇವ್ರ ನಡುವೆ ನಿರೋದು ಬೇಡ ಅಂತೇಳಿ ಒಂದು ಜಂಗಲ್ನಾಗ ಹೋಗಿ ಅಲ್ಲೊಂದು ಹನುಮಂತನ ಗುಡಿ ಇರುತ್ತೆ, ಹಾಳು ಹಾಳು ಹನುಮಂತನ ಗುಡಿನ ಅದು.
ಹ್ಞೂ. ಹ್ಞೂ.
ಗುಡಿ ಎಲ್ಲ ಬಿದ್ದಿರ್ತಾವೆ, ಒಂದು ಮೂರ್ತಿ ಇರುತ್ತೆ ಅಲ್ಲೇ.
ಹ್ಞೂ.
ಅಲ್ಲೇ ಮಗ್ಲು ನದಿ ಐತೆ ಒಂದು. ಆ ನದಿಯ ನೀರು ತೊಗೊಂಬಂದು ಅದು ದೇವ್ರ ಮ್ಯಾಗ ಅದನ್ನ ಒಂದು ಕೊಡ ತೊಗೊಂಡು ಹಾಕೋದು, ನಿಂತು tapassu ಮಾಡೋದು, ಹನುಮಂತನ ಮಂತ್ರ ಹೇಳೋದು.
ಹ್ಞೂ. ಹ್ಞೂ.
ಅದನ್ನು ಅವನ ಬಾಯಿಗೆ ಯಾವ ಮಂತ್ರ ಬರುತ್ತೆ ಅದ ಮಂತ್ರನ ಅವಾಗ, ಇಂಥದ ಮಂತ್ರ ಅಂತೇನಿಲ್ಲ.
ಹ್ಞೂ. ಹ್ಞೂ.
ಹಿಂಗೆ ಅದನ್ನು ಮಾಡ್ಕೊತಿದ್ದಾಗ ಶರೀರದ ಶಕ್ತಿ ಹೋಗುತ್ತೆ.
ಹ್ಞೂ
ಅವಾಗ ಕುಂತು tapassu ಮಾಡಕತ್ತಾನ.
ಹ್ಞೂ
ಮತ್ತು ಒಂದು ಕೊಡ ನೀರು ನದಿಯಾಗ ತೊಂಬರೋದು, ಅಲ್ಲಿ ಆ ಮೂರ್ತಿ ಮೇಲೆ ಹಾಕೋದು, ಮತ್ತು ಕುಂತು tapassu ಮಾಡೋದು.
ಮೂರ್ತಿ ಹಾಕೋದು.
ದಿನ ಒಂದು ಕೊಡ ಹಾಕೋದು.
ಹ್ಞೂ
ಕುಂತು ಮುಗಿದ ಮೇಲೆ ತಾಕತ್ತು ಮುಗಿದ ಮಕ್ಕೊಂಡು tapassu ಮಾಡಕತ್ತಾನ.
ಹ್ಞೂ
ಮಕ್ಕೊಂಡ್ರನ್ ಬಿಟ್ರೆ ಲಗಾದ ಮಂತ್ರ ಚಾಲುವ ಇರ್ತದೆ ಹಗಲಿ ರಾತ್ರಿ.
ಹಾಂ, ಒಳಗಡೆ ರೊಟೇಷನ್ ಆಗ್ತಾಯಿದೆ.
ಹಾಂ, ಚಾಲುವ ಇರ್ತೈತಿ. ಹಿಂಗಿದ್ದಾಗ ಒಂದು ಸರ್ತಿ ಒಬ್ಬರು ಋಷಿಗಳು ಸೊಪ್ಪಂದಾಗ ಬಂದು ಇದನ್ನು ಮಾಡಬೇಡಪ್ಪ, ಇದನ್ನು ದೈತ್ಯರು ಮಾಡೋದು, ಇದು ಸಾತ್ವಿಕರು ಮಾಡೋದಲ್ಲ, ಇದು ದೈತ್ಯರು ಮಾಡುವಂಥ ವಿಧಿವಿಧಾನ, ಇದನ್ನು ಬಿಟ್ಬಿಡು, ನಿನಗೆ ಇನ್ನು ಸದ್ಯದೊಳಗೆ ನಿನಗೆ ಕಲ್ಯಾಣ ಆಗುವಂಥ ದಾರಿ ಸಿಗುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮ್ಯಾಗ ಅವ್ರದ್ದು ವಾಣಿಯಾಗೆಲ್ಲ ಅವ್ರಿಗೆ ಮಾರ್ಗದರ್ಶನ ಸಿಕ್ಕ ನಂತರ ಬಿಟ್ಟಿರೋದಿಲ್ಲ ಅವರು, ಅದನ್ನ ಹಂಗೆ ಮುಂದುವರ್ಸಿರ್ತಾರೆ.
ಕಂಟಿನ್ಯೂ ಮಾಡ್ತಾರೆ.
ಪ್ರಕಟವಾಗಿ ಒಬ್ಬ ಋಷಿ ಬಂದು ಅವ್ರಿಗೆ ಅನುಗ್ರಹ ಮಾಡಿ ಹೋಕ್ಕಾರ.
ಹ್ಞೂ
ಅನುಗ್ರಹ ಮಾಡಿದ ನಂತರ ಮುಂದೆ ಏನೈತೆ ಅವ್ರಿಗೆ, ಯಾವಾಗ ಅವ್ರ ಅನುಗ್ರಹ ಆತ ಅವಾಗ ಇವ್ರಿಗೆ ಸಿದ್ಧಿ ಚಾಲು ಆಗೇ ಬಿಟ್ಟವು.
ಹ್ಞೂ ಹ್ಞೂ ಹ್ಞೂ
ಸಿದ್ಧಿ ಪುರುಷರಾದ್ರೆ ಅವರು. ಅವ್ರಿಗೆ ಮುಂದೆ ನಾರಾಯಣನ ಅನುಗ್ರಹ ಆಗುತ್ತೆ. ಅದು ಹೆಸರು ಏನೋ ನೆನಪಿಲ್ಲ ನನಗೆ, ಈ ಕಲಿಯುಗದಾಗ ಆದದ್ದು ಅದು.
ಹ್ಞೂ ಹ್ಞೂ
ಇನ್ನು ಅದು ಬಿಟ್ರೆ ತುಕಾರಾಮ್ ಮಹಾರಾಜರು ಅವರು ಅವ್ರ ಗ್ರಂಥ ಏನದಾವು ನೀರಾಗ ಮುಳುಗಿ ಬಿಡ್ತಾವೆ.
ಹ್ಞೂ ಸಂತ ತುಕಾರಾಮ್. ಹ್ಞೂ
ಕೆಲವೊಂದಿಷ್ಟು ಇರ್ತಾರಲ್ಲ ಅವ್ರಿಗೆ ಎದುರು ಪಾರ್ಟಿ ಅವರು, ಹಾಂ, ನೀರಾಗ ಹೋಗೋದು ಬಿಡ್ತಾರೆ ಅವನ್ನ.
ಹ್ಞೂ ಅಪೋಸಿಟ್ ಪಾರ್ಟಿ.
ಅದು ಗ್ರಂಥ ಇಲ್ಲಿವರೆಗೂ ನಾನು ಎಷ್ಟೋ ವರ್ಷ ಕುಂತು ಬರ್ದಂಥ ಗ್ರಂಥನ ನೀರಾಗ ಹೋಗಿ ಮುಳುಗಿ ಹೋಗ್ಯಾವು.
ಹ್ಞೂ
ಇಲ್ಲಿವರೆಗೆ ನಾ ಬರೆದಂಥ ಶ್ರಮ ವ್ಯರ್ಥ ಆತ ಅಂತೇಳಿ ಎಲ್ಲ ಊಟ ನೀರು ಬಿಟ್ಟು ಒಂದು ಕಡೆ ಕುಂತು ಬಿಡ್ತಾರೆ.
ಹಾಂ.
13 ದಿನ ಹೊಕ್ಕವು.
ಅಬ್ಬಾ. ಹ್ಞೂ.
13ನೇ ದಿನ ಏನಾಕೈತಿ, ಸರಸ್ವತಿ ದೇವಿ ಮತ್ತು ವಿದ್ಯಾಕಧಿಪತಿ ಆಕೆ ಅಲ್ಲ, ಆಕೆ ಏನಂದ್ರೆ ಆ ನದಿಯಾಗಿರುವಂಥ ಎಲ್ಲ ಗ್ರಂಥ ಎತ್ಕೊಂಬಂದು ಮೊದಲು ಹೆಂಗಿದ್ವು ಹಂಗೆ ತನ್ನ ಶಕ್ತಿಯಿಂದನ ಮಾಡಿಬಿಡ್ತಾಳೆ.
ಆಕೆ ಹೌದು. ಹ್ಞೂ
ದೇವತೆಗಳಂದ್ಮ್ಯಾಗ ಎಲ್ಲನೂ ಮಾಡಕ್ಕೆ ಬರುತ್ತೆ.
ಎಲ್ಲ ಮಾಡ್ತಾರೆ. ಹಾಂ.
ಮಾಡಿ ಆ ಗ್ರಂಥನ ಇಲ್ಲಿ ಕೊಟ್ಟು, ಈ ಗ್ರಂಥದ ಇದು ಹಿಂಗೈತೆ ಅಂತ ಎಲ್ಲ ಜನರಿಗೆ ತಿಳಿಯುತ್ತೆ, ಅಲ್ಲಿ ಎಲ್ಲರಿಗೂ ಗೊತ್ತಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹಂಗೆ tapassu ಮಾಡಿದ ಮ್ಯಾಗ ಇದು ಆತ,
ಆ ಗ್ರಂಥಗಳು ವಾಪಸ್ ಬಂದವು. ಮತ್ತು ಅದ್ರ ಮಹಿಮೆನೂ ಗೊತ್ತಾಯಿತು.
ಗ್ರಂಥನೂ ವಾಪಸ್ ಬಂದವು. ಆಮ್ಯಾಗ ಅವ್ರಿಗೆ ಇನ್ನೂ ತಾಕತ್ತನ್ನು ಹೆಚ್ಚಾತು.
ಮಹಿಮೆನೂ ಗೊತ್ತಾಯಿತು, ಆ ಗ್ರಂಥದ ಮಹಿಮೆನೂ ಹೆಚ್ಚಾಯಿತು.
ಇನ್ನು ಈ ಟೈಪ್ ಇವು ತಪಸ್ಸಿಗೆ ಸಂಬಂಧಪಟ್ಟಂಥ ವಿಚಾರಗಳು ಇನ್ನೂ ಭಾಳ ಅದಾವೆ, ಅವೆಲ್ಲ ನಂಗೆ ನೆನಪಿಗೆ ಬರುವಲ್ವು ಈಗ.
ಹ್ಞೂ.